Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎಸ್, ಇವತ್ತು ಕರ್ನಾಟಕ ಬಂದ್ಗೆ ಕನ್ನಡ ಪರ ಸಂಘಟನೆಗಳು ಘೋಷಣೆ ಕೊಟ್ಟಿವೆ. ಈಗಾಗಲೇ ಕನ್ನಡ ಪರ ಸಂಘಟನೆಗಳು MES ವಿರುದ್ಧವಾಗಿ ಹರಿಹಾಯ್ದಿವೆ. ಕನ್ನಡಿಗರ ಮೇಲೆ ಮರಾಠಿಗರ ದೌರ್ಜನ್ಯಕ್ಕೆ ಉಗ್ರ ಖಂಡನೆ ವ್ಯಕ್ತವಾಗ್ತಾ ಇದೆ. ಇಂದು ಅಖಂಡ Karnataka Bandh ಬಂದ್ ಬಂದ್. ಖಾಸಗಿ ಬಸ್ ವಾಹನಗಳು, ಓಲಾ, ಊಬರ್ ಸೇವೆ ಎಲ್ಲವೂ ಕೂಡ ಸ್ತಬ್ಧವಾಗುತ್ತೆ. ಕೆಎಸ್ಆರ್ಟಿಸಿ, ಬಿಎಂಟಿಸಿ ಸೇವೆ ಇರುತ್ತೆ. ಆದ್ರೂ ಕೂಡ ಒಂದಷ್ಟು ಗೊಂದಲ ವ್ಯಕ್ತವಾಗ್ತಾ ಇದೆ. ಮೆಟ್ರೋ, ಆಂಬ್ಯುಲೆನ್ಸ್, ಏರ್ಪೋರ್ಟ್ ಟ್ಯಾಕ್ಸಿ ಇರುತ್ತೆ. ಮಧ್ಯಾಹ್ನದವರೆಗೆ ಚಿತ್ರಮಂದಿರಗಳಲ್ಲಿ ಶೋ ಕ್ಯಾನ್ಸಲ್ ಮಾಡಲಾಗಿದೆ. ಇನ್ನು ಬೆಂಗಳೂರಿನಲ್ಲಿ ರಣಕಹಳೆಗೆ ಸಜ್ಜಾಗಿದ್ದಾರೆ ವಾಟಾಳ್ ನೇತೃತ್ವದ ತಂಡ. ಟೌನ್ ಹಾಲ್ನಿಂದ ಬೆಳಿಗ್ಗೆ ಬೃಹತ್ ರ್ಯಾಲಿ ಆರಂಭವಾಗಲಿದೆ. ಇನ್ನು ಕರ್ನಾಟಕ ಬಂದ್ ಬಗ್ಗೆ ಟಿವಿ ನೈನ್ಗೆ ಟಿವಿ ನೈನ್ನಲ್ಲಿ ಕ್ಷಣ ಕ್ಷಣದ ರಿಪೋರ್ಟ್ ಅನ್ನ ನೀವು ಪಡೆದುಕೊಳ್ಳಬಹುದು. ಕನ್ನಡಿಗರ ಮೇಲೆ ಮರಾಠಿಗರ ದೌರ್ಜನ್ಯಕ್ಕೆ ಉಗ್ರ ಹೋರಾಟ ಮಾಡೋದಾಗಿ ಈಗಾಗಲೇ ಕನ್ನಡ ಪರ ಸಂಘಟನೆಗಳು ನಿರ್ಧಾರವನ್ನ ಮಾಡಿದೆ. ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಕೂಡ ಬಂದ್. ನಡು ರೋಡಲ್ಲೇ ಕಿಡಿಗೇಡಿ MES ಪ್ರತಿಕೃತಿಗೆ ಬೆಂಕಿಯನ್ನ ಇಡಲಾಗಿದ್ದು, MES ಪ್ರತಿಕೃತಿ ದಹಿಸಿ ಕನ್ನಡ ಪರ ಸಂಘಟನೆಗಳು ಕಿಚ್ಚನ್ನ ಹೊರಹಾಕಿವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಆಕ್ರೋಶದ ಜ್ವಾಲೆ ಭುಗಿಲೆದ್ದಿದೆ. ಕನ್ನಡ ಸೇನೆ, ಕರವೇ ಶಿವರಾಮೇಗೌಡ ಬಣ ನೋಡಿ ಪ್ರತಿಕೃತಿಯನ್ನ ದಹಿಸೋ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಬೆಳಗ್ಗೆಯಿಂದಲೇ ಹೋರಾಟ ಪ್ರಾರಂಭ ಆಗಿರುವಂತದ್ದು. ಇದು ಚಿಕ್ಕಬಳ್ಳಾಪುರದ ಅಂಬೇಡ್ಕರ್ ವೃತ್ತದ ಬಳಿ ಕಂಡು ಬಂದಂತಹ ದೃಶ್ಯ. ಏನು ಕನ್ನಡ ಪರ ಸಂಘಟನೆಗಳು ಕೆರಳಿವೆ. MES ಪುಂಡಾಟರ ಪುಂಡಾಟದ ವಿರುದ್ಧವಾಗಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಅಂದ್ರೆ ಕಂಡಕ್ಟರ್ ಮೇಲೆ ನಡೆದಂತಹ ಹಲ್ಲೆ ಇರಬಹುದು, ಮತ್ತೆ ಬಸ್ಗಳಿಗೆ ಮಸಿ ಬಳಿಯುವಂತಹ ಕೆಲಸಗಳಾಗಿರಬಹುದು, ಕಂಡಕ್ಟರು ಹಾಗೆ ಚಾಲಕರ ಮೇಲೆ ಮಸಿ ಬಳಿಯುವಂತಹ ಕೆಲಸ, ಪದೇ ಪದೇ ಇಂತಹ ಪ್ರಯತ್ನಗಳು ಮರಾಠಿಗರಿಂದ ಆಗ್ತಲೇ ಇದೆ. ಹೀಗಾಗಿ ಇದರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಭಾರಿ ಒತ್ತಾಯಗಳು ಕೂಡ ಕೇಳಿ ಬಂದಿತ್ತು. ಇವತ್ತು ಕನ್ನಡ ಪರ ಸಂಘಟನೆಗಳು, ಅದರಲ್ಲೂ ವಾಟಾಳ್ ನಾಗರಾಜ್ ನೇತೃತ್ವದ ತಂಡ ಏನು ಬಂದ್ಗೆ ಕರೆಯನ್ನ ಕೊಟ್ಟಿತ್ತು.
ಇನ್ನು ಭೀಮಪ್ಪ ಪಾಟೀಲ್ ಬಗ್ಗೆ ಮಾತುಕತೆಯನ್ನ ನಡೆಸಿದ್ದಾರೆ, ಏನ್ ಹೇಳಿದ್ದಾರೆ ಕೇಳೋಣ.
MES ಪುಂಡಾಟಿಕೆ ಖಂಡಿಸಿ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಇಂದು ಕರೆ ನೀಡಿರ್ತಕ್ಕಂಥ ಕರ್ನಾಟಕ ಬಂದ್ಗೆ ಚಿಕ್ಕಬಳ್ಳಾಪುರದಲ್ಲಿ ಕನ್ನಡ ಸೇನೆ ಕಾರ್ಯಕರ್ತರು ಈಗ ಬೆಳ್ಳಂಬೆಳಗ್ಗೆ ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಒಂದು MES ನ ಒಂದು ಮುಖ್ಯಸ್ಥರ ಪ್ರತಿಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ನಾನು ಇದೇ ಒಂದು ಚಿಕ್ಕಬಳ್ಳಾಪುರ ನಗರದಲ್ಲಿರ್ತಕ್ಕಂಥ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ ಅಥವಾ ಶಿಡ್ಲಘಟ್ಟ ಸರ್ಕಲ್ ಅಂತ ಏನು ಕರಿತೀವಿ, ಇಲ್ಲಿ ಸೇರಿರ್ತಕ್ಕಂಥ ಕನ್ನಡ ಸೇನೆಯ ಒಂದು ಕಾರ್ಯಕರ್ತರು ಈಗಾಗಲೇ ಬೆಳ್ಳಂಬೆಳಗ್ಗೆ ಇಲ್ಲಿ ಒಂದು MES ಒಂದು ಪ್ರತಿಕೃತಿಯನ್ನು ಮಾಡಿ ಅದನ್ನು ಸುಡುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರೆ ಮತ್ತು ವಿವಿಧ ಬೇಡಿಕೆಗಳನ್ನು ಕರ್ನಾಟಕ ಸರ್ಕಾರ ಈಡೇರಿಸಬೇಕು ಮತ್ತು ಕೇಂದ್ರ ಸರ್ಕಾರ ಈಡೇರಿಸಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಮತ್ತು ಯಾವ ರೀತಿಯೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮತ್ತು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನೋ ಕುರಿತು ನಾನು ಇಲ್ಲಿರ್ತಕ್ಕಂಥ ಒಂದು ಕಾರ್ಯಕರ್ತರನ್ನ ಕೇಳಿ ತಿಳ್ಕೊಳ್ತಾ ಹೋಗ್ತೀನಿ.
ಈ ಒಂದು ಪ್ರತಿಕ್ರಿಯೆಯನ್ನು ಯಾಕೆಲ್ಲ ದಹನ ಮಾಡ್ತಾರೆ, ಏನೆಲ್ಲ ಬೇಡಿಕೆ ಇದೆ ಅಂತೇಳಿ ಸುತ್ತ ನಾನೀಗ ಕೇಳಿ ತಿಳ್ಕೊಳ್ತಾ ಇದ್ದೀನಿ. ಈಗ ಇವತ್ತು ಕರ್ನಾಟಕ ಬಂದ್ ಕರೆ ನೀಡಿದ್ದಾರೆ, ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಯಾವ ಥರ ನೀವು ಮನವಿ ಮಾಡ್ತೀರಿ?
ಸರ್, ನಾವು ಶಾಂತಿಯುತವಾಗಿ ಬಂದ್ ಮಾಡ್ತೀವಿ. ಮತ್ತು ಅಂಗಡಿ ಮುಕ್ ಮುಕ್ಕಾಟುಗಳಿಗೆ ನಾವು ಬಂದಿಗೆ ಬೆಂಬಲ ಕೊಡಿ ಅಂದ್ಬಿಟ್ಟು ಶಾಂತಿಯುತವಾಗಿ ನಾವು ಮನವಿ ಮಾಡ್ಕೊತೀವಿ.
ಈಗ ಪ್ರತಿಕ್ರಿಯೆ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಏನೆಲ್ಲ ಬೇಡಿಕೆ ಈಡೇರಿಸಬೇಕು ಅಂತ ಹೇಳ್ತೀರಿ?
ಸರ್, ಮಹದಾಯಿ ಯೋಜನೆ ನಾವು ಜಾರಿ ಆಗಬೇಕು, ಮತ್ತು ಮೇಕೆದಾಟು ಜಾರಿ ಆಗಬೇಕು, ಅದಕ್ಕೆ ಮನವಿ ಮಾಡ್ಕೊತೀವಿ. ಮತ್ತು ಈ ಮರಾಠಿ ಪುಂಡ್ರಿಗೆ, Shiv Sena ಪುಂಡ್ರಿಗೆ ಈ ಕೂಡಲೇ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಅವ್ರಿಗೆ ಗಡೀಪಾರು ಮಾಡಬೇಕು ಅಂತ ನಾವು ಮನವಿ ಮಾಡ್ಕೊತೀವಿ.
ಇವತ್ತು ಕರ್ನಾಟಕ ಬಂದ್ ಕರೆ ಕೊಟ್ಟಿದ್ದಾರೆ, ಬಟ್ ಚಿಕ್ಕಬಳ್ಳಾಪುರದಲ್ಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಸಂಘಟನೆಗಳು ಬೆಂಬಲ ಸೂಚಿಸಿಲ್ಲ, ಏನು ಹೇಳ್ತೀರಿ?
ಸರ್, ಬರ್ತಾರೆ, ಎಲ್ಲ ಬರ್ತಾರೆ, ಸ್ವಲ್ಪ ಕಾಲಾವಕಾಶ ಬೇಕು. ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ. ಇನ್ನೊಂದು ಹತ್ತು ಗಂಟೆ ಎಲ್ಲ ಕಾಲಾವಕಾಶ ಬೇಕು. ಎಲ್ಲ ಎಲ್ಲ ಸಂಘಟನೆಗಳು ತಮ್ಮ ಬರ್ತಾರೆ, ಬೆಂಬಲ ಕೊಡ್ತಾರೆ.
ಈ ಇವತ್ತಿನ ಬಂದ್ ಬೆಂಬಲಿಸಿ ರಾಜ್ಯ ಮಟ್ಟ ನಾಯಕರು ಏನಾದರೂ ಮನವಿ ಮಾಡಿದಾರಾ? ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ನೀರಸ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ?
ಇಲ್ಲ ಸರ್, ಅವರು ರಾ ನಿನ್ನೆನೇ ಮೆಸೇಜ್ ಕೊಟ್ಟರು ನಮಗೆ, ಎಲ್ಲ ಸಂಘಟನೆಗಳು ಒಗ್ಗೂಡು ಕೂಡ್ಕೊಂಡು ಚಿಕ್ಕಬಳ್ಳಾಪುರ ಶಾಂತಿಯುತವಾಗಿ ಸ್ವಲ್ಪ ಬಂದ್ ಮಾಡಿ ಅಂತ ವಾಟಾಳಣ್ಣವರು ನಿನ್ನೆ ಕರೆ ಕೊಟ್ಟಿದ್ದಾರೆ, ಕೆ ಆರ್ ಕುಮಾರಣ್ಣವರು ಕರೆ ಕೊಟ್ಟವ್ರೆ, ಎಲ್ಲರೂ ಕರೆ ಕೊಟ್ಟವ್ರೆ. ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ. ಆದರೆ ಎಲ್ಲ ಅಂಗಡಿ ಮಾಲೀಕರಿಗೂ ನಾವು ಮಲಿ ಮನವಿ ಮಾಡ್ಕೊತೀವಿ, ದಯವಿಟ್ಟು ನಮ್ಗೆ ಸಹಕಾರ ಕೊಡಿ, ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಆಗಿದೆ, ನೀವು ಸಹಕಾರ ಕೊಡಿ ಅಂದ್ಬಿಟ್ಟು ನಾವು ಒಂದು ಮನವಿಯನ್ನು ನಾವು ಅಂಗಡಿ ಮಾಲೀಕರಿಗೆ ನಾವು ಸ್ವಲ್ಪ ಮನವಿ ಮಾಡ್ಕೊತೀವಿ ಸರ್.
ಕರ್ನಾಟಕ ಬಂದ್ಗೆ ಇವತ್ತು ಸಾರ್ವಜನಿಕರು ಒಂದು ಬೆಂಬಲ ಸೂಚಿಸಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ಕ್ಯಾಮರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, ಟಿವಿ ನೈನ್, ಚಿಕ್ಕಬಳ್ಳಾಪುರ.